ನನ್ನ ರಾಜಕೀಯ ಬದುಕಿನಲ್ಲಿ ನೋಡಿದಂಥ ಬಡ್ಜೆಟ್ಗಳ ಪೈಕಿ ಅತ್ಯಂತ ಅಭಿವೃದ್ಧಿ ವಿರೋಧಿ, ಜನವಿರೋಧಿ ಬಡ್ಜೆಟ್ ಯಾವುದಾದರೂ ಇದ್ದರೆ ನಿನ್ನೆ ಸಂಸತ್ತಿನಲ್ಲಿ ನಿರ್ಮಲಾ ಸೀತಾರಾಮನ್ರವರು ಮೋದಿ ಸರ್ಕಾರದ ಪರವಾಗಿ ಮಂಡನೆ ಮಾಡಿರ್ತಕ್ಕಂಥ ಬಡ್ಜೆಟ್ಟು ಅಂಥೇಳಿ ಅತ್ಯಂತ ನೋವಿನಿಂದ ಈ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಬಡ್ಜೆಟ್ಟು ರೈತ ವಿರೋಧಿ ಬಡ್ಜೆಟ್ ಇದೆ, ನಿರುದ್ಯೋಗಿ ಯುವಕ ಯುವತಿಯರ ವಿರುದ್ಧವಾದಂಥ ಬಡ್ಜೆಟ್ ಇದೆ, ಜನಸಾಮಾನ್ಯರ ಬದುಕಿನ ವಿರುದ್ಧವಾದಂಥ ಬಡ್ಜೆಟ್ ಇದಾಗಿದೆ. ನೋಡಿ, ಈಗ ದೇಶದಲ್ಲಿ ಒಂದು ಕಡೆ ಬರ, ಇನ್ನೊಂದು ಕಡೆ ಪ್ರವಾಹ. ಇಡೀ ಬಡ್ಜೆಟ್ನಲ್ಲಿ ದೇಶದ, ಈಗ ನಮ್ಮ ರಾಜ್ಯದಲ್ಲಿ 236 ತಾಲೂಕುಗಳ ಪೈಕಿ 223 ತಾಲೂಕುಗಳು ಬರಪೀಡಿತ ಅಂಥೇಳಿ ಘೋಷಣೆ ಮಾಡಿದೆ. ಸುಮಾರು 18,500 ಕೋಟಿಯಷ್ಟು ಪರಿಹಾರ ನೀಡಬೇಕು ಅಂಥೇಳಿ ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡಿದ್ದೆ ವಿತ್ ಅಂಕಿ ಅಂಶಗಳು. ಆದರೂ ಯಾವುದೇ ಈ ಸಮಸ್ಯೆಗೆ ಪರಿಹಾರ ರೂಪಿಸುವಂಥ ಪ್ರಯತ್ನ ಕೇಂದ್ರ ಸರ್ಕಾರ ತನ್ನ ಬಡ್ಜೆಟ್ನಲ್ಲಾಗಲಿ ಅಥವಾ ತನ್ನ ಕಾರ್ಯಕ್ರಮಗಳ ಮೂಲಕ ಆಗಲಿ ತೋರಿಲ್ಲ. ಸೊ ಇದರ ಈ ಬರ ಮತ್ತು ಪ್ರವಾಹದಿಂದ ಇಡೀ ಸಮಾಜ ತತ್ತರಿಸಿರುವಂಥದ್ದನ್ನು ನೋಡ್ಬೋದು. ನಿರುದ್ಯೋಗ ಸಮಸ್ಯೆ ಇವತ್ತು ಬೃಹದಾಕಾರವಾಗಿದೆ. ಇಲ್ಲ, ಅದಕ್ಕೆ ಯಾವುದೇ ಕಾರ್ಯಕ್ರಮ ಇಲ್ಲ. ಇದಕ್ಕಿಂತ ಮಿಗಿಲಾಗಿ 190 ಲಕ್ಷ ಕೋಟಿ, 190 ಲಕ್ಷ ಕೋಟಿ ಸಾಲ ಇವತ್ತು ನಮ್ಮ ದೇಶದ ಮೇಲೆ ಆಗಲಿಕ್ಕೆ ನೇರವಾಗಿ ಮೋದಿಯವರ ಸರ್ಕಾರ ಕಾರಣ. 1947ರಿಂದ ಸ್ವಾತಂತ್ರ್ಯ ಬಂದ ಲಾಗಾಯತನಿಂದ ಇಲ್ಲಿಯವರೆಗೂ ಅಂದರೆ 2014ರವರೆಗೂ ಮೋದಿ ಪ್ರಧಾನಿ ಆಗುವವರೆಗೂ ಸಾಲ ಇದ್ದಿದ್ದು 52 ಲಕ್ಷ ಕೋಟಿ. ಕಳೆದ 10 ವರ್ಷದಲ್ಲಿ ಈ ಸಾಲದ ಮಿತಿ ಇವತ್ತು ಸಾಲ ಟೋಟಲಿ 190 ಲಕ್ಷ ಕೋಟಿಗೆ ಜಾಸ್ತಿ ಮಾಡಿದ್ದಾರೆ.
ಸೊ ಈ 190 ಲಕ್ಷ ಕೋಟಿ ಅಂದರೆ ಸುಮಾರು 140 ಲಕ್ಷ ಕೋಟಿ ಹತ್ತತ್ರ ಕಳೆದ 10 ವರ್ಷದಲ್ಲಿ ಮಾಡಿದ್ದಾರೆ. ಈ ಸಾಲ ಈ ದೇಶದ ಪ್ರತಿಯೊಬ್ಬ ಪ್ರಜೆನೂ ಸಹ ತೀರಿಸಬೇಕಾಗಿದೆ. ಇದನ್ನು ಯಾವ ಎಕಾನಮಿ ಅಂತ ಹೇಳಲಿಕ್ಕೆ ಸಾಧ್ಯತೆ ಇದೆ? ಇನ್ಫ್ಯಾಕ್ಟ್ ರಾಮನ ಜಪ ಮಾಡ್ತಾರೆ Mister Modi and his team. Rama Ayodhya Kanda ಸರ್ಗ 100 ತನ್ನ ತಮ್ಮನಾದಂಥ ಭರತನಿಗೆ ಉಪದೇಶ ಮಾಡ್ತಾರೆ, ಹೇಳ್ತಾರೆ, ನೋಡಪ್ಪ ರಾಜ್ಯ ಅಂದ್ರೆ ಏನು, ಸಾಮಾಜಿಕ ನ್ಯಾಯ ಅಂದ್ರೇನು, ಅರ್ಥನೀತಿ ಅಂದ್ರೇನು, ನ್ಯಾಯನೀತಿ ಅಂದ್ರೇನು, ಬಡ್ಜೆಟ್ ಅಂದ್ರೇನು, ಟ್ಯಾಕ್ಸ್ ಅಂದ್ರೆ ಏನು ಅಂತ ಅಲ್ಲಿ ಹೇಳ್ತಾರೆ. ಸರ್ಪ್ಲಸ್ ಬಡ್ಜೆಟ್ ಇರಬೇಕು, ಸಾಲ ಮಾಡಬಾರ್ದು. ಈಗ ಇವರು ಸಾಲ ಮಾಡಿದ್ದಾರಲ್ಲ, ಏನು ರಾಮನ ಆದರ್ಶಗಳು ಇವರಲ್ಲಿ ಏನಾದರೂ ಇದ್ದಾವ? ಜನಸಾಮಾನ್ಯರ ಬದುಕಿಗೆ ರಾಜಕೀಯ ಪರಿಹಾರ ನೀಡ್ತಕ್ಕಂಥ ಕಾರ್ಯಕ್ರಮಗಳ ಮೂಲಕ ಪರಿಹಾರ ನೀಡುವಂಥ ಪ್ರಯತ್ನ ಮಾಡದೆ ಉಡಾಫೆಯ ಮಾತುಗಳನ್ನು ಆಡ್ತಕ್ಕಂಥ, ನಾನು ಬಹುಶಃ ನೋವಿನಿಂದ ಈ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಇವರಿಗೆ ರಾಮನ ಆದರ್ಶಗಳು ಭಾರತೀಯ ಜನತಾ ಪಾರ್ಟಿಯವರಿಗಿಲ್ಲ. ಭಾರತೀಯ ಜನತಾ ಪಾರ್ಟಿಯವರು ರಾವಣನ ಆದರ್ಶಗಳನ್ನು ಮೈಗೂಡಿಸ್ಕೊಂಡಿದ್ದಾರೆ. ನಾನು ಈಗಾಗಲೇ ಎಕಾನಮಿ ಬಗ್ಗೆ ಹೇಳಿದಾಗೆ ಮತ್ತು ಅಧಿಕಾರ ದಾಹದಿಂದ ಅಧಿಕಾರಕ್ಕೋಸ್ಕರ ಏನು ಬೇಕಾದರೂ ಮಾಡುವಂಥ ಪ್ರವೃತ್ತಿಯನ್ನು ಹೇಗೆ ರಾವಣ ಅಧಿಕಾರ ಉಳಿಸ್ಕೊಳ್ಳಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದ್ರು ಹಾಗೆ ಮೋದಿಯವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಶ್ರೀರಾಮ ತನ್ನ ಮಡದಿಗೋಸ್ಕರ ಎಷ್ಟೆಲ್ಲ ಹೋರಾಟ ಮಾಡಿ ಮಡದಿಯ ರಕ್ಷಣೆ ಮಾಡಿದ್ರು. ಆದರೆ ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ಕೆಲವು ನಾಯಕರುಗಳು ಅವರ ಶ್ರೀಮತಿಯವರುಗಳ ರಕ್ಷಣೆ ಮಾಡಲಿಕ್ಕೆ ಆಗಿಲ್ಲ. ಕೆಲವರಿಗೆ ನನ್ನ ಹೆಸರುಗಳು ಹೇಳಿ ಅವರಿಗೆ ನೋವುಂಟು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಹೀಗಾಗಿ ಇವತ್ತು ಜನರ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ. ಉಡಾಫೆಯ ಮಾತುಗಳಿಂದ ಜನರ ಬೆಂಬಲವನ್ನು ಗಳಿಸ್ಬೋದು ಅಂಥೇಳಿ ತಿಳ್ಕೊಂಡಿದ್ದರೆ ಅದು ತಪ್ಪು. ಇವತ್ತೇನಾಗಿದೆ, ಭಾರತೀಯ ಜನತಾ ಪಾರ್ಟಿಯವರಿಗೆ ಏನಾದರೂ ಮಾಡಿ ಅಧಿಕಾರ ಗಳಿಸ್ಬೋದು, ಜನರನ್ನು ಉಡ್ವಿಂಕ್ ಮಾಡ್ಬೋದು ಅಂಥೇಳಿ ಭಾವಿಸಿದ್ದಾರೆ. ಆದರೆ ನಾನು ಸ್ಪಷ್ಟಪಡಿಸ್ತೇನೆ, ಈ ದೇಶದ ಜನ ಭಾಳ ಪ್ರಬುದ್ಧರಿದ್ದಾರೆ, ವಿಚಾರವಂತರಿದ್ದಾರೆ, ಬದ್ಧತೆ ಇರುವಂಥವರಿದ್ದಾರೆ. ನಿಮ್ಮ ಈ ರೀತಿಯ ಸಮಯ ಸಾಧಕ ರಾಜಕಾರಣವನ್ನು ಅರ್ಥ ಮಾಡಿಕೊಂಡು ನಿಮಗೆ ಬುದ್ಧಿ ಕಲಿಸ್ತಾರೆ ಅಂತೇಳಿ ನಾನಂತೂ ಭಾವಿಸಿದ್ದೇನೆ. ಇನ್ನು ರಾಜ್ಯದಲ್ಲಿ ಏನು ಇದ್ದಕ್ಕಿದ್ದಾಗೆ ಒಂದು ರೀತಿ ಜಯೇಶ್ ಪಟೇಲ್ರು ಹೇಳಿದಾಗೆ ಓರಿ ಮುಂದೆ ಹೋಗ್ತಾ ಇರಬೇಕಾದ್ರೆ ಅದರ ಹಳ್ಳಿ ಕಡೆ ಹೇಳ್ತಾರಲ್ಲ, ಆ ಒರೇ ದಷ್ಟಪುಷ್ಟವಾದಂಥ ಓರಿಯ ಬೀಜ ಬೀಳ್ಬೋದು ಅಂಥೇಳಿ ನರಿ ಹಿಂದೆ ಬಿದ್ದು ಹೋಗುತ್ತಂತೆ. ಹಾಗೆ ಈ ರಾಜ್ಯದಲ್ಲಿ 135 ಜನ ಶಾಸಕರು ಹೊಂದಿರತಕ್ಕಂಥ, ಜನಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ, ಹೇಳಿದಂಥ ಆಶ್ವಾಸನೆಗಳನ್ನು ಜಾರಿಗೆ ತಂದಂಥ ಸಿದ್ದರಾಮಯ್ಯನವರ ಸರ್ಕಾರ ಪತನ ಆಗುತ್ತೆ ಅಂಥೇಳಿ ಕುಮಾರಸ್ವಾಮಿನೂ ಮಾತನಾಡೋದೆ, CT ರವಿನೂ ಮಾತನಾಡೋದೆ, ಬಸವರಾಜ ಬೊಮ್ಮಾಯಿನೂ ಮಾತನಾಡೋದೆ. ನಾನು ಇಷ್ಟೇ ಹೇಳ್ತೀನಿ, ಆ ನರಿ ಯಾವ ರೀತಿ ಹೋಗ್ತಾ ಇದೆಯೋ ಆ ರೀತಿ ಹೋಗ್ತಾ ಇದ್ದಾರೆ. ಇವರಿಗೆ ನಿರಾಶೆ ಕಾದಿದೆ. ಮಾತೆತ್ತಿದ್ರೆ ನಾವು 28 ಗೆಲ್ತೇವೆ ಅಲ್ರಿ. ನಿಮ್ಗೇನಾದರೂ ಮಾನ ಮರ್ಯಾದೆ ಇದೆಯೇನ್ರಿ? ನಿಮ್ಗೇನಾದರೂ ಬದ್ಧತೆ ಇದೆಯೇನ್ರಿ? ನಿಮ್ಗೇನಾದರೂ ಮಾಹಿತಿ ಇದೆಯೇನ್ರಿ? ಕರ್ನಾಟಕದ ಇತಿಹಾಸದಲ್ಲಿ ಒಂದು ಸಾರಿನೂ ಸಹ ಭಾರತೀಯ ಜನತಾ ಪಾರ್ಟಿಯವರು ಮೆಜಾರಿಟಿ ತೆಗೆದುಕೊಳ್ಳಿಕ್ಕಾಗಲಿಲ್ಲ ಅಸೆಂಬ್ಲಿನಲ್ಲಿ. ಆಪರೇಷನ್ ಕಮಲದ ಮೂಲಕನೇ ಸರ್ಕಾರ ರಚನೆ ಮಾಡಿದ್ದೀರಿ. ಯಾವತ್ತಾದರೂ 114 ಸೀಟ್ ಗೆದ್ದಿದ್ರ? ಹೋಗಲಿ, JDSನವರು 94ರಿಂದ ಇಲ್ಲಿಯವರೆಗೂ, 94ರ ನಂತರದ ಚುನಾವಣೆಗಳಲ್ಲಿ ಎಲ್ಲಾದರೂ ಮೆಜಾರಿಟಿ ಚುನಾವಣೆಯಲ್ಲಿ ಗೆದ್ದಿದ್ದೀರಾ? ಸೊ ಹಾಗಾಗಿ ಇದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಜನ ನಿಮ್ಮ ಪರವಾಗಿಲ್ಲ. ಈ ರಾಜ್ಯದಲ್ಲಿ ದಶಕಗಳಿಂದ, ಸ್ವಾತಂತ್ರ್ಯ ಬಂದ ಲಾಗಾಯತ್ನಿಂದ ಇಲ್ಲಿಯವರೆಗೂ ಈ ರಾಜ್ಯದ ಜನ ಪ್ರಬುದ್ಧರಿದ್ದಾರೆ, ವಿಚಾರವಂತರಿದ್ದಾರೆ, ಕಾಂಗ್ರೆಸ್ಸಿನ ಫಿಲಾಸಫಿ, ಸಿದ್ಧಾಂತ, ಕಾರ್ಯಕ್ರಮಗಳ ಪರವಾಗಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಬಹುತೇಕ ಸಂದರ್ಭಗಳಲ್ಲಿ ತನ್ನ ಸ್ವಂತ ಶಕ್ತಿಯ ಮೇಲೆ ಮೆಜಾರಿಟಿಯ ಆಧಾರದ ಹಿನ್ನೆಲೆಯಲ್ಲಿ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಿಮಗೇನಾದರೂ ರಾಜ್ಯದ ಬಗ್ಗೆ ಬದ್ಧತೆ ಇದ್ದರೆ ಹೋಗಿ ನಿಮ್ಮ ಮೋದಿಯವರಿಗೆ ಹೇಳಿ, ಈ ರಾಜ್ಯದಿಂದ ಸಾಕಷ್ಟು ನೀವು ಟ್ಯಾಕ್ಸನ್ನು ತೆಗೆದುಕೊಳ್ತೀರಿ, ಆದರೆ ಇನ್ ಟರ್ನ್ ಈ ರಾಜ್ಯದ ಪಾಲು ಕೊಡುವಂಥದ್ರಲ್ಲಿ ವಿಫಲರಾಗಿದ್ದೀರಿ. ಈಗ ಬರ ಸುಮಾರು 18,500 ಕೋಟಿಯಷ್ಟು ನಷ್ಟ ಆಗಿರೋದನ್ನ ಕೊಡಿ ಅಂಥೇಳಿ ಅನೇಕ ತಿಂಗಳುಗಳಾಯಿತು, ಇಲ್ಲಿವರೆಗೂ ಒಂದು ಪೈಸೆ ಇಲ್ಲ. GST ಇದರಲ್ಲಿ ಕೊರತೆ ಉಂಟಾಗುವಂಥದ್ರ ಬಗ್ಗೆ ಹಣ ಕೊಡಬೇಕು ಅಂತಂದರೆ ಇಲ್ಲ. ಲೋಕಲ್ ಸೆಲ್ಫ್ ಗವರ್ಮೆಂಟಿಗೆ ಕೇಂದ್ರ ಸರ್ಕಾರದಿಂದ ಕೊಡಬೇಕಾಗಿರುವಂಥ ಹಣ ಅದು ಕೊಟ್ಟಿಲ್ಲ. ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಕೇಂದ್ರ ಸರ್ಕಾರ ಒಂದು ರೀತಿ ಕರ್ನಾಟಕವನ್ನು ಮಲತಾಯಿ ಧೋರಣೆಯಿಂದ ನೋಡ್ತಾ ಇದ್ದೀರಿ. ಈ ಮಲತಾಯಿ ಧೋರಣೆಯನ್ನು ತಪ್ಪಿಸ್ತಕ್ಕಂಥದಕ್ಕೆ ನಿಮಗೇನಾದರೂ ಬದ್ಧತೆ ಇದ್ದರೆ Mister Vijayendra, Mister R Ashok, Mister Yediyurappa, Mister Eshwarappa, Mister Shettar, ನೀವುಗಳು ಹೋಗಿ ಕೇಂದ್ರ ಸರ್ಕಾರಕ್ಕೆ ಹೇಳಿ. ಅದನ್ನು ಬಿಟ್ಟು ಏನು ಕಾಂಗ್ರೆಸ್ಸಿನ ಮೇಲೆ ನೀವೇ ಹೇಳಿದ್ರಲ್ರಿ, ಒಂದು ಕಡೆ ಕುಮಾರಸ್ವಾಮಿಯವರು ಹೇಳ್ತಾರೆ BJPನ ಏನೆಲ್ಲ ವಾಚಾಮಗೋಚರವಾಗಿ ಒಂದು ಹಂತದಲ್ಲಿ ಬೈದಿದ್ರು ಅನ್ನುವಂಥದ್ದನ್ನು ಆನ್ ರೆಕಾರ್ಡ್ ಇರ್ತಕ್ಕಂಥದ್ದು. ಹಾಗೆ ಇದೇ ಶೆಟ್ಟರ್ BJP ಮುಗಿಸೋದೇ ನನ್ನ ಗುರಿ ಅಂತೇಳಿ ಕಳೆದ ಚುನಾವಣೆಯಲ್ಲಿ ಹೇಳಿದರು. ಇನ್ನು ಯಡಿಯೂರಪ್ಪನವರು 2013ರ ಚುನಾವಣೆಯಲ್ಲಿ ಶೋಭಾ ಕರಂದ್ಲಾಜೆಯಿಂದ ಹಿಡಿದು ಯಡಿಯೂರಪ್ಪನವರಿಂದ ಹಿಡಿದು ಪುಟ್ಟಸ್ವಾಮಿಯಿಂದ ಹಿಡಿದು ಇದೇ ವಿಜಯೇಂದ್ರ ಇಂದ ಹಿಡಿದು ಎಲ್ಲರೂ ಸಹ BJPಯನ್ನು ಈ ರಾಜ್ಯದಲ್ಲಿ ನಿರ್ನಾಮ ಮಾಡುವುದೇ ನಮ್ಮ ಗುರಿ ಅಂತ ಹೇಳಿದಂಥ ಇದೇ ಯಡಿಯೂರಪ್ಪ, ಇದೇ ವಿಜಯೇಂದ್ರ, ಇದೇ ಶೆಟ್ಟರ್. ಸೊ ಇವರುಗಳಿವತ್ತು ಏನು BJPನ 28ಕ್ಕೆ 28 ಗೆಲ್ಲಿಸ್ತೀವಿ ಅಂಥೇಳಿ ಹುಂಕರಿಸ್ತಾ ಇದ್ದೀರಲ್ಲ, ಇದು ಜನ ಅರ್ಥ ಮಾಡ್ಕೊಳ್ತಾರೆ, ನಿಮ್ಗೆ ಪಾಠ ಕಲಿಸ್ತಾರೆ. ಈ ರಾಜ್ಯದ ಜನ ಕನಿಷ್ಠ 20 ಸ್ಥಾನಗಳನ್ನು ಈ ಸಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಕೊಡ್ತಾರೆ ಅನ್ನುವಂಥ ವಿಶ್ವಾಸ ನಮಗೆ, ನಮ್ಮ ಪಕ್ಷಕ್ಕಿದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.